ನಾವೆಲ್ಲ ಸ್ವಾಮೀಜಿಗಳ ಆಶೀರ್ವಾದಕ್ಕಾಗಿ ಶ್ರೀಗಳ ಭೇಟಿ ಮಾಡಿದ್ದೇವೆ, ಶ್ರೀಗಳ ಆಶೀರ್ವಾದವನ್ನು ನಾವು ಪಡೆದುಕೊಂಡಿದ್ದೇವೆ ಅಂತ ಎಸ್ ಆರ್ ವಿಶ್ವನಾಥ್ ಹೇಳಿದ್ದಾರೆ. ನಾವೆಲ್ಲ ಸ್ವಾಮೀಜಿಗಳ ಆಶೀರ್ವಾದ ಪಡೆಯೋದಕ್ಕೆ ಬಂದಿದ್ದೇವೆ, ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಆಶೀರ್ವಾದವನ್ನು ಪಡೆದುಕೊಂಡಿದ್ದೇವೆ ಅಂತ ವಿಜಯನಗರ ಶಾಖಾ ಮಠದಲ್ಲಿ ಶಾಸಕ ಎಸ್ ಆರ್ ವಿಶ್ವನಾಥ್ ಹೇಳಿದ್ದಾರೆ. ಆರ್ ಅಶೋಕ್, ಮಾಜಿ C M H D Kumaraswamy, Yaduveer Wadiyar, Ashwath Narayan, C T Ravi, Nikhil Kumaraswamy, doctor Manjunath, Shobha Karandlaje, P C Mohan, G T ದೇವೇಗೌಡರು, ಪುಟ್ಟರಾಜು ಅವರು, ತೇಜಸ್ವಿ ಸೂರ್ಯ, ವಿ ಸೋಮಣ್ಣ ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದಾರೆ.
ಸದ್ಗುರುಗಳನ್ನು ಕೂಡ ಎಲ್ಲ ಸ್ವಾಮೀಜಿಗಳನ್ನು ಕೂಡ ಆಶೀರ್ವಾದ ತಗೊಳ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಬಹಳ ವರ್ಷಗಳಿಂದ ಕೂಡ ಯಾವುದೇ ರಾಜ ಇರಲಿ, ಶಿಷ್ಯ ಇರಲಿ, ಅವರೆಲ್ಲ ಕೂಡ ಗುರುಗಳ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು. ಯಾವುದೇ ಗುರುಗಳು ಕೂಡ ನೇರವಾಗಿ ರಾಜಕಾರಣದಲ್ಲಿ ಭಾಗವಹಿಸಿಲ್ಲ ಅಂದ್ರೂ ಕೂಡ ಅವರ ಆಶೀರ್ವಾದ ನಮಗೊಂದು ಶಕ್ತಿ. ಅದಕ್ಕೋಸ್ಕರ ನಮ್ಮ ಆದಿಚುಂಚನಗಿರಿ ಪೂಜ್ಯರೇ ಅಲ್ಲ, ಎಲ್ಲ ಮಠಗಳಿಗೂ ಕೂಡ ಎಲ್ಲ ಲೋಕಸಭಾ ಸದಸ್ಯರು, ನಾವು ಕೂಡ ಚುನಾವಣೆಯಲ್ಲಿ ಎಮ್ ಎಲ್ ಎ ನಿಲ್ಬೇಕಾದ್ರೆ ಎಲ್ಲರೂ ಕೂಡ ಆಶೀರ್ವಾದವನ್ನು ತಗೊಂತೀವಿ. ಇದೊಂದು ಸಂಪ್ರದಾಯ, ಸಂಪ್ರದಾಯದ ಪ್ರಕಾರ ಇವತ್ತು ಬಂದಿದ್ದೀವಿ.
ಬಹಳ ವಿಶೇಷವಾಗಿ ಕಾಣ್ತಾ ಇದೆ.
ಪಿ ಸಿ ಮೋಹನ್ ಅವರು ಬಂದಿದ್ದಾರೆ, ಅವರು ಏನು ಒಕ್ಕಲಿಗರಲ್ಲ.
ಹಾ ಹಾ
ಅಂದರೆ ಬಹುತೇಕ ತಾವು ಹೇಳ್ದಾಗೆ ಒಂದು ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು ಬಂದಿದ್ದೀವಿ. ಮತ್ತು ಒಂದೇ ಸಮುದಾಯ ಅಂತಲ್ಲ, ಎಲ್ಲ ಸಮುದಾಯದ ಸ್ವಾಮೀಜಿಗಳ ಆಶೀರ್ವಾದವನ್ನು ಕೂಡ ನಾನು ಹೇಳ್ದಾಗೆ ಸಂಪ್ರದಾಯ ಇದು, ಸ್ವಾಮೀಜಿಗಳ ಆಶೀರ್ವಾದನ ತಗೊಳಕ್ಕೆ ಹೋಗೋದು. ನೀವು ಇದ್ದಕ್ಕೂ ಹೋಗೋದಕ್ಕೆ ಮೊದಲಾಗಲಿ, ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗೋದಕ್ಕೆ ಮೊದಲು ಸ್ವಾಮೀಜಿಗಳ ಆಶೀರ್ವಾದ ತಗೊಳೋದಕ್ಕೆ ಬಂದಿದ್ವಿ ನಾವು. ಇನ್ನೇನು ಕೇವಲ ಇನ್ನು ಹತ್ತು ಹದಿನೈದು ದಿನದಲ್ಲಿ ಚುನಾವಣೆ ಇರೋದ್ರಿಂದ ಅವರ ಆಶೀರ್ವಾದ ನಮಗೊಂದು ಶಕ್ತಿ, ಆ ಶಕ್ತಿಯನ್ನು ಪಡೆದು ಹೋಗೋದು ಬಂದಿದ್ದೀವಿ.
ಚಿಕ್ಕಬಳ್ಳಾಪುರ ಗೆಲ್ತೀರಾ? ಚಿಕ್ಕಬಳ್ಳಾಪುರ ಗೆಲ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ನಾವು.
ಕ್ಷೇತ್ರದ ಅಭ್ಯರ್ಥಿ ಬಂದಿಲ್ಲ ಸರ್.
ಬರ್ತಾರೆ ಅವರು ಕೂಡ, ಅಭ್ಯರ್ಥಿಗಳು ಕೂಡ ನೋಡ್ರಿ, ನೂರಕ್ಕೆ ನೂರು ಭಾಗ ಚಿಕ್ಕಬಳ್ಳಾಪುರ ನಾವು ಗೆಲ್ತೀವಿ.
ಹಾ ಬಂದ್ರು.
ಏನೇ ಸಣ್ಣ ಪುಟ್ಟ ಗೊಂದಲ ಇದ್ರೂ ಕೂಡ ನಾವಲ್ಲಿ ಕಾಂಗ್ರೆಸ್ಸನ್ನು ತಲೆ ಎತ್ತಕ್ಕೆ ಬಿಡೋದಿಲ್ಲ. ಇವತ್ತು ಕೂಡ ಬೆಳಗ್ಗೆ ನಾನು ನಮ್ಮ ಕಾರ್ಯಕರ್ತರನ್ನ ಕರೆದಿದ್ದೀವಿ. ನಾವೊಂದು ಸ್ವಲ್ಪ ಸಮಾಧಾನವಾಗಿರೋದೇ ಅವರೊಂದು ದುರುಪಯೋಗವನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೀನಿ, ಇವತ್ತು ವರ್ಷ ತಗೊಂಡು ಪೂರ್ತಿ ಶಕ್ತಿ ತಗೊಂಡು ನಾವು ನಾಳೆಯಿಂದ ಪೂರ್ತಿ ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಪ್ರವಾಸವನ್ನು ಮಾಡಬೇಕು ಅಂತಕ್ಕಂಥ. ನರೇಂದ್ರ ಮೋದಿಯವರ ಒಂದು ಅಲೆ ಇದೆಯಲ್ಲ, ಅದನ್ನು ತಡೆಯೋಕ್ಕೆ ಯಾರ ಕೈಯಲ್ಲೂ ಆಗೋದಿಲ್ಲ. ಅದು ನಮಗೆ ಒಂದು ದೊಡ್ಡ ಶಕ್ತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸದ್ಗುರುಗಳನ್ನು ಕೂಡ ಎಲ್ಲ ಸ್ವಾಮೀಜಿಗಳನ್ನು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.